ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು 28 ಎಕರೆ ಒಂದು ಸಿಂಗಲ್ ಬೌಂಡ್ರಿ ಒಳ್ಳೆ ಅಗ್ರಿಕಲ್ಚರ್ ಲ್ಯಾಂಡನ್ನ ನೋಡ್ತಿದ್ದೀವಿ. ನಾವು ಏನು ಟಾರ್ ರಸ್ತೆ ನೋಡ್ತಿದ್ದೀವಿ, ಇದೇ ಟಾರ್ ರಸ್ತೆಗೆ ಏನಿಲ್ಲ ಅಂದರೂ ಒಂದು 300 ಮೀಟರ್ ಟಾರ್ ರಸ್ತೆಗೇ ಈ ಪ್ರಾಪರ್ಟಿ ಬರುತ್ತೆ. ಒಂದು ಪ್ರೈಮ್ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ 85% ಲೆವೆಲ್ ಬರುತ್ತೆ ಜಾಗ. ನೋಡಿ, ಈ ಟಾರ್ ರಸ್ತೆ ಮಧ್ಯದಲ್ಲಿ ಈ ಥರ ಒಂದು ಮಣ್ಣಿನ ರಸ್ತೆ ಬರುತ್ತೆ. ಸೊ ಎಡಗಡೆ ಮತ್ತು ಬಲಭಾಗ ಎರಡು ಕಡೆನೂ ಈ ಪ್ರಾಪರ್ಟಿ ಬರುತ್ತೆ. ಈ ಪ್ರಾಪರ್ಟಿಯ ವಿಶೇಷತೆ ಇನ್ನೊಂದೇನು ಅಂದರೆ 28 ಎಕರೆ ರೆಕಾರ್ಡ್ ಬರುತ್ತೆ. ಹಾಗೆ ಬೌಂಡ್ರಿ 40 ಎಕರೆ ಇದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಬರುತ್ತೆ. ಹಾಗೆ ನಿಮಗೆ ಗೊತ್ತಿರ್ಬೋದು, ಟೂರಿಸ್ಟ್ ಪ್ಲೇಸ್ಗಳು ಗೊತ್ತಿದೆ ನಿಮಗೆ. ಹೆತ್ತೂರು ಮತ್ತು ಕೂಡ್ ರಸ್ತೆ ಅಂತ ಬರುತ್ತಲ್ವ, ಕೂಡ್ ರಸ್ತೆಯಿಂದ ಈ ಪ್ರಾಪರ್ಟಿಗೆ ಒಂದು 6-7 ಕಿಲೋಮೀಟ್ರ್ ಆಗುತ್ತೆ. ಸೋಮವಾರಪೇಟೆಗೆ ಹೋಗುವಂಥ ರಸ್ತೆ, ಮಲ್ಲಳ್ಳಿ ಫಾಲ್ಸ್ ಎಲ್ಲ ಇದೆಯಲ್ಲ ಟೂರಿಸ್ಟ್ ಸ್ಪಾಟ್, ಆ ಜಾಗದಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ನೋಡಿ, ಒಳ್ಳೆ ದೀಣೆ ಜಾಗ ಬರುತ್ತೆ, ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಒಳ್ಳೆ ಮಲೆನಾಡು ಭಾಗದಲ್ಲಿ ಈ ಪ್ರಾಪರ್ಟಿ ಇದೆ. ಹಾಗೆ ಒಂದು ಸೈಡ್ ನಿಮಗೆ ಟಾರ್ ರೋಡ್ ಅಪ್ರೋಚ್ ಆದರೆ ಇನ್ನೂ ಒಂದು ಸೈಡ್ ನಿಮಗೆ ಸ್ಟ್ರೀಮ್ ಅಟ್ಯಾಚ್ ಸಿಗುತ್ತೆ. ನಿಮಗೆ ಒಳ್ಳೆ ಮೌಂಟೇನ್ ವ್ಯೂ ಕೂಡ ಇದೆ. ಹಾಗೆ ಒಂದು ಚಿಕ್ಕದಾಗಿ ಹರಿಯುವಂಥ ಚಿಕ್ಕ ಹೊಳೆ ಕೂಡ ಸಿಗುತ್ತೆ. ಪೂರ್ತಿ ಗಿಡ ಮರಗಳಿಂದ ಕೂಡಿದೆ ಈ ಜಾಗ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ಸ್ ಆಗಲಿ ಸಮಸ್ಯೆಗಳು ಯಾವುದೂ ಇಲ್ಲ. ಒಂದು ಒಳ್ಳೆ ಕಾಫಿ ತೋಟ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. 120 ಇಂಚಿಂದ 150 ಇಂಚು ಮಳೆ ಆಗುತ್ತೆ ವರ್ಷಕ್ಕಿಲ್ಲಿ. ಸೊ ಒಂದು ಒಳ್ಳೆ ಕಾಫಿ ಎಸ್ಟೇಟ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಮನೆಗಳಿದೆ, ಸೇಫ್ಟಿ ಏರಿಯಾ, ಒಳ್ಳೆ ರೋಡ್ ಆ್ಯಕ್ಸೆಸ್ ಕೂಡ ಇದೆ. ಮತ್ತು ಈ ಜಾಗದಿಂದ ಟೂರಿಸ್ಟ್ ಸ್ಪಾಟ್ಗಳು ತುಂಬ ಇದೆ. ಇನ್ನು ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡ್ತೀವಿ ಅನ್ನೋರಿಗೆ ಈ ಜಾಗ ತುಂಬ ಅಂದರೆ ತುಂಬ ಸೂಕ್ತವಾಗಿದೆ. ತೋಟ ಮಾಡ್ಬೋದು, ಫಾರ್ಮ್ ಹೌಸ್ ಮಾಡ್ಬೋದು, ಹೋಮ್ ಸ್ಟೇ ರೆಸಾರ್ಟ್ಗಳು ಮಾಡ್ಬೋದು, ವಿಲ್ಲಾ ಕಾನ್ಸೆಪ್ಟ್ಗಳನ್ನ ಮಾಡ್ಬೋದು ಇಲ್ಲಿ. ಹಾಗಾಗಿ ಈ ಪ್ರಾಪರ್ಟಿ ತುಂಬ ಸೂಕ್ತವಾಗಿದೆ. ಲೆವೆಲ್ ಇರೋದ್ರಿಂದ ನಿಮಗೆ ಅನುಕೂಲಗಳು ತುಂಬ ಜಾಸ್ತಿ ಇದೆ. ಹಾಗೆ ಒಳ್ಳೆ ವಾಟರ್ ಸೋರ್ಸ್ ಇದೆ. ಈ ಪ್ರಾಪರ್ಟಿ ರೋಡ್ಗೆ ನಿಮಗೆ ಒಂದು 300 ಮೀಟ್ರ್ ಸಿಗುತ್ತೆ. ಸೊ ಹಾಗಾಗಿ ಬೇಕು ಅಂದರೆ ಒಂದು 3-4 ಜನ ಸೇರಿ ಕೂಡ ಒಂದು 4-4 ಎಕರೆ 5-5 ಎಕರೆ ತೊಗೋಬೋದು. ಇದು ಒಂದು ಒಳ್ಳೆ ಅಸೆಟ್ ಆಗಿದೆ. ಸಿಂಗಲ್ ಬೌಂಡ್ರಿ ಈ ಥರ 28 ಎಕರೆ 30 ಎಕರೆ, ಅದರಲ್ಲೂ 10 ಎಕರೆ ಎಕ್ಸ್ಟ್ರಾ ಇರೋ ಪ್ರಾಪರ್ಟಿಗಳು ಸಿಗೋದು ತುಂಬಾ ಕಷ್ಟ. ಅದರಲ್ಲೂ ಈ ಥರ ಲೆವೆಲ್ ಜಾಗಗಳು ಸಿಗೋದು ತುಂಬಾ ಕಷ್ಟ.
ತುಂಬ ಜೊತೆ ಕಾಡು ಮರಗಳಿದೆ ನೋಡಿ. ಪ್ರಾಪರ್ಟಿ ಪಕ್ಕದಲ್ಲೇ ನೋಡಿ ಒಂದು ದೊಡ್ಡ ಬಂಗ್ಲೆ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಮನೆ ಕಟ್ಕೊಂಡು ಒಂದು ಪ್ರಕೃತಿ ಮಧ್ಯೆ ಇರ್ತೀವಿ ಅನ್ನೋರಿಗೆ ಟಾಪ್ ಪ್ರಾಪರ್ಟಿ ಅಂತ ಹೇಳ್ಬೋದು. ನೋಡಿ ಪ್ರಾಪರ್ಟಿ ನೋಡ್ತಿದ್ರೆ ರೋಡ್ಗೆ ರೈಟ್ ಸೈಡಿಗೆ ನೋಡಿ, ಇದೇನು ರೈಟ್ ಸೈಡಿಗೆ ನೋಡ್ತಿದ್ರೆ ಇದೇ ಪ್ರಾಪರ್ಟಿ ಬರುತ್ತೆ. ಚಿಕ್ಕ ಚಿಕ್ಕದಾಗಿ ಕುರ್ಚುಲು ಕಾಡುಗಳು ಬೆಳ್ಕೊಂಡಿದೆ, ಚಿಕ್ಕ ಗಿಡ ಮರಗಳು ಬೆಳ್ಕೊಂಡಿದೆ. ನಿಮಗೊಂದು 3-4 ದಿನ JCBಯಲ್ಲಿ ವರ್ಕ್ ಮಾಡಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಮರಗಳನ್ನ ಎಲ್ಲ ದೊಡ್ಡ ದೊಡ್ಡ ಮರಗಳನ್ನ ಬಿಟ್ಬಿಟ್ಟು ಚಿಕ್ಕ ಚಿಕ್ಕ ಗಿಡಗಳನ್ನ ತೆಗಿಬೇಕು. ಒಟ್ಟಾರೆ ಹೇಳೋದಾದರೆ the best property ಅಂತ ಹೇಳ್ತೀನಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ 26.5 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಆನ್ ಟೇಬಲ್ ಕೂತ್ಕೊಂಡು ಮಾತಾಡಿದ್ರೆ ನಿಮಗೆ ಪ್ರೈಸ್ ಕ್ಲಿಯರ್ ಆಗುತ್ತೆ. ಸೊ ಒಂದು ಟಾಪ್ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನೋಡಿ ಪ್ರಾಪರ್ಟಿ ಎಡಭಾಗಕ್ಕೆ ಪೂರ್ತಿ ಏನು ಟಾರ್ ರಸ್ತೆ ಬರುತ್ತೆ, ಟಾರ್ ರಸ್ತೆಗೆ ಹೊಂದ್ಕೊಂಡಂಗಿದೆ. ಟೋಟಲಿ the best property ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಯಾರು ಮಿಸ್ ಮಾಡ್ಕೊಬೇಡಿ ಈ ಥರ ಪ್ರಾಪರ್ಟಿಗಳನ್ನ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀವಿ. ಹೊಸಬ್ರು ಯಾರಾದರೂ ನಮ್ಮ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.